Hi hello viewers, welcome to my channel Samaa foods. Ganesha ಹಬ್ಬ ಬಂದರೆ ಎಲ್ಲರ ಮನೆಯಲ್ಲೂ ಮಾಡುವಂತಹ ಕರ್ಜಿಕಾಯಿ ರೆಸಿಪಿನ ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ನಾನು ಯಾವುದೇ ಕರ್ಜಿಕಾಯಿ ಮೌಲ್ಡನ್ನು ಬಳಸ್ತಾ ಇಲ್ಲ. ತಿಂಗಳಾನ್ಗಟ್ಟಲೆ ಇಟ್ಟರೂ ಕೂಡ ಕರ್ಜಿಕಾಯಿ ಗರಿಗರಿಯಾಗೇ ಇರುತ್ತೆ. ತುಂಬಾ ಸಿಂಪಲಾಗಿ ಸೂಪರ್ ಟೇಸ್ಟಿಯಾಗಿರೋ ಗಣೇಶನಿಗೆ ಇಷ್ಟ ಆಗಿರೋ ಕರ್ಜಿಕಾಯಿನ ಹೇಗೆ ಮಾಡೋದು ಅಂತ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಹಬ್ಬದ ಟೈಮಲ್ಲಿ ಪ್ರತಿಯೊಬ್ಬರಿಗೂ ಉಪಯೋಗ ಆಗುವಂತಹ ವಿಡಿಯೋ ಇದೆ. ಸೊ ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ನೋಡಿ. ಹಾಗಿದ್ರೆ ಬನ್ನಿ ಈ ಗರಿ ಗರಿ ಕರ್ಜಿಕಾಯಿನ ಹೇಗೆ ಮಾಡೋದು ನೋಡೋಣ. ಮೊದಲಿಗೆ ಒಂದು ಬೌಲನ್ನು ಇಟ್ಕೊಂಡು ಒಂದು ಕಪ್ ಆಗುವಷ್ಟು ಚಿರೋಟಿ ರವೆನ ಸೇರಿಸ್ತಾ ಇದ್ದೀನಿ. ಅದಾದ ನಂತರ ಒಂದೂವರೆ ಕಪ್ ಆಗುವಷ್ಟು ಮೈದಾ ಹಿಟ್ಟು, ಉಪ್ಪಿಟ್ಟು ರವೆ ಅಲ್ಲ ನಾನು ತಗೊಂಡಿರೋದು, ಚಿರೋಟಿ ರವೆ, ತುಂಬ ಸಣ್ಣಕ್ಕಿರೋ ರವೆ ಬರುತ್ತಲ್ಲ ಅದು. ಅದಾದ ನಂತರ ಒಂದು ಪಿಂಚಾಗುವಷ್ಟು ಉಪ್ಪು, ಅರ್ಧ ಚಮಚ ಆಗುವಷ್ಟು ಸಕ್ಕರೆ ಪುಡಿನ ಸೇರಿಸ್ತಾ ಇದ್ದೀನಿ. ಇದರಿಂದ ಕಲರ್ ತುಂಬ ಚೆನ್ನಾಗಿರುತ್ತೆ. ಹಾಗೆ ಒಂದೂವರೆ ಚಮಚ ಆಗುವಷ್ಟು ತುಪ್ಪನ ಸೇರಿಸ್ತಾ ಇದ್ದೀನಿ. ಇದ್ರ ಬದಲು ಎಣ್ಣೆ ಕೂಡ ಉಪಯೋಗಿಸ್ಕೋಬೋದು. ಈಗ ಇದೆಲ್ಲನೂ ಚೆನ್ನಾಗಿ ಡ್ರೈ ಮಿಕ್ಸ್ ಮಾಡ್ಕೊಳ್ತೀನಿ. ತುಪ್ಪ ಮತ್ತು ಉಪ್ಪು, ಸಕ್ಕರೆ, ಹಿಟ್ಟು ರವೆ ಜೊತೆಗೆ ಬೆರೆಯೋ ಥರ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿದ ನಂತರ ಈ ಥರ ಉಂಡೆ ಕಟ್ಟಿದ್ರೆ ಅದು ಉಂಡೆ ಆಗಬೇಕು. ಈ ಥರ ಇದ್ದರೆ ಪರ್ಫೆಕ್ಟ್ ಆಗಿದೆ ಅಂತ ಅರ್ಥ. ಈಗ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ಹಿಟ್ಟನ್ನು ಚೆನ್ನಾಗಿ ಕಲಸ್ಕೋಬೇಕು. ರವೆ ಹಾಕಿರೋದ್ರಿಂದ ಸ್ವಲ್ಪ ಮೆತ್ತಗೆ ಕಲಸ್ಕೊಳ್ಳಿ, ಆನಂತರ ಅದು ಗಟ್ಟಿಯಾಗ್ಬಿಡುತ್ತೆ. ಇವಾಗ ನೋಡಿ ಹಿಟ್ಟನ್ನು ಕಲಸಿದ್ದಾಯಿತು. ಈಗ ಇದಕ್ಕೆ ಎರಡು ಸ್ಪೂನ್ ಆಗುವಷ್ಟು ಆಯಿಲ್ನ ಸೇರಿಸಿ ಚೆನ್ನಾಗಿ ಮತ್ತೊಂದು ಸಲ ಮಿಕ್ಸ್ ಮಾಡಿಕೊಂಡು ಎತ್ತಿಟ್ಕೊಳ್ತೀನಿ. ಈ ಥರ ಮಾಡೋದ್ರಿಂದ ಈ ಹಿಟ್ಟನ್ನು ಒಂದು ಅರ್ಧ ಗಂಟೆನಾದರೂ ನಾವು ನೆನೆಸೋದಕ್ಕೆ ಬಿಡಬೇಕಾಗತ್ತೆ. ಆ ಅರ್ಧ ಗಂಟೆ ಟೈಮಲ್ಲಿ ಅದು ಡ್ರೈ ಆಗೋದಿಲ್ಲ. ನೋಡಿ ಚೆನ್ನಾಗಿ ಕಲಸಿದ್ದಾಯಿತು. ಮೇಲ್ಗಡೆ ಒಂದು ಪ್ಲೇಟನ್ನು ಮುಚ್ಚಿ ಅಟ್ಲೀಸ್ಟ್ ಅರ್ಧ ಗಂಟೆ ಇದನ್ನು ನೆನೆಯೋದಕ್ಕೆ ಬಿಟ್ಬಿಡಬೇಕು. ಅಷ್ಟರಲ್ಲಿ ನಾನು ಒಲೆ ಮೇಲೆ ಒಂದು ಪ್ಯಾನ್ನ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ಸಣ್ಣ ಕಪ್ಪಾಗುವಷ್ಟು ಎಳ್ಳನ್ನು ಸೇರಿಸ್ತಾ ಇದ್ದೀನಿ. ಕರ್ಜಿಕಾಯಿಗೆ ಎಳ್ಳನ್ನು ಮಿಸ್ ಮಾಡದೆ ಸೇರಿಸಿ, ರುಚಿ ತುಂಬಾ ಚೆನ್ನಾಗಿರುತ್ತೆ. ಎಳ್ಳು ಹಾಕದೆ ಕರ್ಜಿಕಾಯಿ ಮಾಡಿದ್ರೆ ಸ್ವಲ್ಪನೂ ಚೆನ್ನಾಗಿರೋದಿಲ್ಲ. ಸೊ ಎಳ್ಳನ್ನ ಜಾಸ್ತಿ ಹಾಕಿದ್ರೂ ಚೆನ್ನಾಗಿರುತ್ತೆ, ಹಾಕದೆ ಇರಬೇಡಿ. ಈಗ ನೋಡಿ ಎಳ್ಳನ್ನು ಹುರಿದು ಒಂದು ಪ್ಲೇಟಲ್ಲಿ ತೆಗೆದು ಸೈಡಲ್ಲಿ ಎತ್ತಿಟ್ಕೊಂಡೆ. ಇದಾದ ನಂತರ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಗಸಗಸೆನ ತಗೊಂಡಿದ್ದೀನಿ. ಇದು ಆಪ್ಷನಲ್ಲು, ಇದ್ದರೆ ಹಾಕಿ ತುಂಬ ಚೆನ್ನಾಗಿರುತ್ತೆ. ಈಗ ಈ ಗಸಗಸೆನೂ ಅಷ್ಟೇ ಚೆನ್ನಾಗಿ ಹುರಿದು ತೆಗೆದು ಬಿಡಬೇಕು. ಗಸಗಸೆನ ಹುರಿದಿದ್ದಾಯಿತು, ಅದೇ ಪ್ಲೇಟ್ಗೆ ತೆಗೆದಿದ್ದೀನಿ. ಈಗ ಅದೇ ಪ್ಯಾನ್ಗೆ ಒಂದು ಕಪ್ ಆಗುವಷ್ಟು ಒಣಕೊಬ್ಬರಿ ತುರಿನ ಸೇರಿಸ್ತಾ ಇದ್ದೀನಿ. ಈ ಒಣಕೊಬ್ಬರಿ ತುರಿನ ಸ್ವಲ್ಪ ಹುರಿದು ಸೇರಿಸೋದ್ರಿಂದ ಎಷ್ಟೇ ದಿನ ಇಟ್ಟರೂ ಕೂಡ ಕರ್ಜಿಕಾಯಿ ಹಾಳಾಗೋದಿಲ್ಲ. ಇಲ್ಲ ಅಂದರೆ ಒಣಕೊಬ್ಬರಿದು ಒಂಥರ ಬ್ಯಾಡ್ ಸ್ಮೆಲ್ ಬಂದ್ಬಿಡುತ್ತೆ, ಟೇಸ್ಟ್ ಹಾಳಾಗುತ್ತೆ. ಸೊ ಈ ಥರ ಸ್ವಲ್ಪ ಒಣಕೊಬ್ಬರಿನ ಹುರಿದು ಹಾಕ್ಕೊಳ್ಳಿ, ತುಂಬ ಹುರಿಯೋಕ್ಕೆ ಹೋಗಬೇಡಿ. ಇದನ್ನು ಕೂಡ ಅದೇ ಪ್ಲೇಟ್ಗೆ ತೆಗೆದು ಸೈಡಲ್ಲಿ ಎತ್ತಿಟ್ಕೊಂಡಿದ್ದೀನಿ. ಇದಾದ ನಂತರ ಒಂದು ಮಿಕ್ಸಿ ಜಾರನ್ನು ಇಟ್ಕೊಂಡು ಅದಕ್ಕೆ ಒಂದೂವರೆ ಕಪ್ ಆಗುವಷ್ಟು ಪುಟಾಣಿ ಅಥವಾ ಹುರಿಗಡಲೆನ ಸೇರಿಸ್ತಾ ಇದ್ದೀನಿ. ನಾನು ಎಲ್ಲನೂ ಒಂದೇ ಕಪ್ಪಲ್ಲಿ ಅಳತೆ ಮಾಡಿ ತಗೊಂಡಿರೋದಿಲ್ಲಿ. ಈಗ ನೋಡಿ, ಇದನ್ನು ಚೆನ್ನಾಗಿ ಗ್ರೈಂಡ್ ಮಾಡಿಕೊಂಡು ಬಂದಿದ್ದೀನಿ. ಇದಕ್ಕೆ ಒಂದು ಮುಕ್ಕಾಲು ಕಪ್ ಆಗುವಷ್ಟು ಬೆಲ್ಲನ ಸೇರಿಸ್ತಾ ಇದ್ದೀನಿ. ನಾವು ಕರ್ಜಿಕಾಯಿಗೆ ಸಕ್ಕರೆ ಸೇರಿಸೋದಿಲ್ಲ, ಬೆಲ್ಲದಲ್ಲೇ ಮಾಡ್ತೀವಿ. ಬೆಲ್ಲದಲ್ಲೇ ತುಂಬ ಟೇಸ್ಟಿಯಾಗಿರುತ್ತೆ. ಸೊ ಸಕ್ಕರೆ ಬೇಡ, ಬೆಲ್ಲನೇ ಹಾಕಿ ಮಾಡ್ಕೊಳ್ಳಿ. ಇದಾದ ನಂತರ ಏಲಕ್ಕಿನ ಒಂದು ಐದಾರು ಏಲಕ್ಕಿನ ಚೆನ್ನಾಗಿ ಬಿಡಿಸಿ ಸೇರಿಸ್ತಾ ಇದ್ದೀನಿ. ಅದನ್ನು ಕೂಡ ಗ್ರೈಂಡ್ ಮಾಡ್ಕೊಂಬಿಡೋಣ ಅಂತ. ಈಗ ಇದೆಲ್ಲನೂ ಮತ್ತೆ ಮಿಕ್ಸಿನಲ್ಲಿ ನೈಸಾಗಿ ಪುಡಿ ಮಾಡಿಕೊಂಡು ತಗೋಬೇಕು. ಈಗ ನೋಡಿ, ಪುಡಿ ಮಾಡಿದ್ದಾಯಿತು. ಇದನ್ನು ಒಂದು ಬೌಲ್ಗೆ ತೆಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಸ್ವಲ್ಪ ಬೆಲ್ಲನ ಜಾಸ್ತಿನೇ ಹಾಕಿದ್ದೀನಿ, because ಮೇಲ್ಗಡೆ ಒಂದು ಲೇಯರ್ ಬರುತ್ತಲ್ವಾ, ಹಾಗಾಗಿ ಸಿಹಿ ಸ್ವಲ್ಪ ಕಡಿಮೆ ಅಂತ ಅನ್ನಿಸ್ಬಿಡತ್ತೆ. ಸ್ವಲ್ಪ ಕರ್ಜಿಕಾಯಿಗೆ ಬೆಲ್ಲ ಜಾಸ್ತಿನೇ ಹಾಕಬೇಕು, ಕಡಿಮೆ ಬೇಕಾದರೂ ಹಾಕ್ಕೊಳ್ಳಿ ಒಂದು ಸ್ವಲ್ಪ. ಕಡಿಮೆ ಹಾಕ್ಕೊಂಡು ಟೇಸ್ಟ್ ನೋಡಿ ಮತ್ತೆ ನಾವು ಬೆಲ್ಲನ ಸೇರಿಸ್ಬೋದು. ಈಗ ಹುರಿದಿಟ್ಕೊಂಡಿರುವಂತಹ ಒಣಕೊಬ್ಬರಿ, ಗಸಗಸೆ, ಎಳ್ಳನ್ನು ಕೂಡ ಇದಕ್ಕೆ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಫ್ರೆಂಡ್ಸ್, ನೀವೇನಾದರೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ವಿಸಿಟ್ ಮಾಡಿದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಸಹ ಮಾಡಿ. ಈಗ ನೋಡಿ, ಕರ್ಜಿಕಾಯಿ ಪುಡಿ ರೆಡಿ ಆಯಿತು. ಇದಾದ ನಂತರ ಮುಂಚೆನೇ ನಾವು ಹಿಟ್ಟನ್ನು ಕಲಸಿ ನೆನೆಯೋದಿಕ್ಕೆ ಬಿಟ್ಟಿದ್ವಲ್ಲ, ಆ ಹಿಟ್ಟನ್ನು ಕೂಡ ತಗೊಂಡು ಚೆನ್ನಾಗಿ ಮತ್ತೊಂದು ಸಲ ಕಲಸ್ಕೊಳ್ತಾ ಇದ್ದೀನಿ. ನಾವು ಚಿರೋಟಿ ರವೆನ ಹಾಕಿ ಹಿಟ್ಟನ್ನು ಕಲಸಿರೋದ್ರಿಂದ ಮತ್ತೊಂದು ಸಲ ಚೆನ್ನಾಗಿ ಕಲಸ್ಕೊಂಡ್ರೆ ಹಿಟ್ಟು ತುಂಬ ಹದವಾಗುತ್ತೆ. ಇವಾಗ ನೋಡಿ, ಇದಾದ ನಂತರ ಸಣ್ಣ ಸಣ್ಣ ಹುರುಳಿಗಳನ್ನು ಮಾಡಿಕೊಂಡು ತಗೋಬೇಕು. ನಿಮ್ಮ ಹತ್ರ ಕರ್ಜಿಕಾಯ್ದು ಆ ಮೌಲ್ಡ್ ಇದ್ದರೆ ಅದರಲ್ಲೇ ಮಾಡ್ಕೊಳ್ಳಿ. ನನಗೆ ಕರ್ಜಿಕಾಯಿ ಮೌಲ್ಡು ಅಷ್ಟೊಂದು ಇಷ್ಟ ಆಗೋದಿಲ್ಲ, ನನ್ನ ಹತ್ರನೂ ಎರಡಿದೆ, ಆದರೆ ಅದರಲ್ಲಿ ಮಾಡಿದ್ರೆ ಬೇಗ ಬೇಗ ಆಗೋದಿಲ್ಲ ಅಂತ ನನಗನ್ಸುತ್ತೆ. ಹಾಗಾಗಿ ನಾನು ಹೀಗೆ ಮಾಡ್ತೀನಿ. ಮೈದಾ ಹಿಟ್ಟಲ್ಲಿ ನಾದ್ಕೊಂಡಿರೋಂತಹ ಕನಕನ ಅದ್ದಿ ಚೆನ್ನಾಗಿ ಪೂರಿ ಥರ ತೆಳ್ಳಗೆ ಲಟ್ಟಿಸ್ಕೋಬೇಕು. ತುಂಬಾ ತೆಳ್ಳಗೆ ಲಟ್ಟಿಸ್ಕೊಳ್ಳಿ, ತುಂಬ ಗರ್ಗರಿಯಾಗಿ ಬಾಯಲ್ಲಿ ಹಾಗೆ ಕರ್ಗೋಗೋ ಥರ ಕರ್ಜಿಕಾಯಿ ಆಗುತ್ತೆ. ಎಷ್ಟೇ ದಿನ ಇಟ್ಟರೂ ಕೂಡ ಮೆತ್ತಗಾಗೋದಿಲ್ಲ. ಸೊ ಸುತ್ತ ನಾನಿಲ್ಲಿ ನೀರನ್ನು ಸವರ್ತಾ ಇದ್ದೀನಿ. ಈ ನೀರನ್ನು ಸವರಿದ ನಂತರ ಎರಡು ಸ್ಪೂನ್ ಆಗುವಷ್ಟು ಅಥವಾ ಒಂದೂವರೆ ಸ್ಪೂನ್ ಆಗುವಷ್ಟು ಕರ್ಜಿಕಾಯಿ ಪುಡಿನ ಈ ಥರ ಸ್ವಲ್ಪ ಮಧ್ಯಕ್ಕಿಂತ ಈ ಕಡೆ ಹಾಕೋಬೇಕು. ಪೂರ್ತಿ ಮಧ್ಯದಲ್ಲಿ ಪುಡಿ ಹಾಕಬಾರ್ದು, ಮಡ್ಚೋದಕ್ಕೆ ಕಷ್ಟ ಆಗುತ್ತೆ. ಇದಾದ ನಂತರ ನಿಧಾನಕ್ಕೆ ಈ ಥರ ಎತ್ತಿ ಎರಡೂ ಬದಿನ ಅಂಟಿಸ್ಬೇಕು. ಈ ಥರ ಮಾಡಿದ್ರೆ ತುಂಬ ಬೇಗ ಬೇಗ ಆಗುತ್ತೆ. ಸಾಚದಲ್ಲಿ ಮಾಡಿದ್ರೆ ನಂಗೆ ಯಾಕೋ ತುಂಬ ಟೈಮ್ ಹಿಡಿಯುತ್ತೆ ಅಂತ ಅನ್ನಿಸ್ತು.
ಸಾಚದಲ್ಲಿ ಮಾಡೋದ್ರಿಂದ ಒಂದೊಂದು ಸಲ ಕರ್ಜಿಕಾಯಲ್ಲಿ ಹೋಲಾಗಿ ಆ ಎಣ್ಣೆಲಿ ನಾವು ಫ್ರೈ ಮಾಡಬೇಕಾದ್ರೆ ಅದು ಬಿಟ್ಕೊಂಡು ಎಣ್ಣೆ ಎಲ್ಲ ಹಾಳಾಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಇದಾದ ನಂತರ ಒಂದು ಪಿಜ್ಜಾ ಕಟರ್ನ ತಗೊಂಡು ಇವಾಗ ನೋಡಿ ಸುತ್ತ ಕಟ್ ಮಾಡಿದ್ನಲ್ಲ, ಆ ಥರ ಕಟ್ ಮಾಡಿಕೊಂಡು ಮತ್ತೊಂದು ಸಲ ನೀಟಾಗಿ ಈ ಥರ ಪ್ರೆಸ್ ಮಾಡಿಕೊಂಡ್ರೆ ಎಣ್ಣೆಲಿ ಕರಿಯೋವಾಗ ಕರ್ಜಿಕಾಯಿ ಬಾಯಿ ಬಿಡೋದಿಲ್ಲ, ಹಾಗೆ ತುಂಬ ಗರ್ಗರಿಯಾಗಿ ಬರುತ್ತೆ. ಸುತ್ತ ಈ ಥರ ಕಟ್ ಮಾಡಿ ತೆಗೆಯೋದ್ರಿಂದ ಕರ್ಜಿಕಾಯಿಗೆ ಒಳ್ಳೆ ಶೇಪ್ ಬರುತ್ತೆ. ಜೊತೆಗೆ ತಿನ್ನಬೇಕಾದ್ರೆ ಹಿಟ್ಟಿಂದು ಲೇಯರೇ ಸಿಗುತ್ತಲ್ಲ ಬಾಯಲ್ಲಿ, ಅದು ಜಾಸ್ತಿ ಸಿಗೋದಿಲ್ಲ, ಪರ್ಫೆಕ್ಟ್ ಆಗಿರುತ್ತೆ. ಈ ಥರ ಮಾಡ್ಕೊಳ್ಳಿ. ಇದೇ ಥರ ಎಲ್ಲನೂ ಮಾಡಿಟ್ಕೊಂಡು ಒಲೆ ಮೇಲೆ ಒಂದು ಬಾಣಲೆ ಇಟ್ಕೊಂಡು ಅದಕ್ಕೆ ಕರಿಯೋದಕ್ಕೆ ಬೇಕಾದಷ್ಟು ಎಣ್ಣೆನ ಹಾಕಿ ಚೆನ್ನಾಗಿ ಎಣ್ಣೆ ಬಿಸಿಯಾದ ನಂತರ ಒಂದೊಂದೇ ಕರ್ಜಿಕಾಯಿನ ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಒಂದು ಬ್ಯಾಚಲ್ಲಿ ಎಷ್ಟು ಹಿಡ್ಸುತ್ತೋ ಅಷ್ಟೇ ಹಾಕಿ ಫ್ರೈ ಮಾಡ್ಕೊಳ್ಳಿ. ಜಾಸ್ತಿ ಹಾಕಿದ್ರೆ ಕರ್ಜಿಕಾಯಿನ ಎಣ್ಣೆಲಿ ನೀಟಾಗಿ ಫ್ರೈ ಮಾಡ್ಕೊಳ್ಳೋಕ್ಕಾಗಲ್ಲ. ನಾನಿಲ್ಲಿ ಆರರಿಂದ ಏಳು ಕರ್ಜಿಕಾಯಿನ ಹಾಕಿ ಫ್ರೈ ಮಾಡ್ಬೋದಿತ್ತು, ಆದರೆ ನಾಲ್ಕು ಮಾತ್ರ ಹಾಕಿ ಫ್ರೈ ಮಾಡ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ವ ಎಷ್ಟೊಂದು ಚೆನ್ನಾಗಿ ಉಬ್ಬಿ ಬಂದಿದೆ ಕರ್ಜಿಕಾಯಿ ಅಂತ. ಹೈ ಫ್ಲೇಮಲ್ಲಿ ಕರ್ಜಿಕಾಯಿನ ಫ್ರೈ ಮಾಡ್ಕೊಳ್ಳೋಕೆ ಹೋಗಬೇಡಿ, ಲೋ ಟು ಮೀಡಿಯಮ್ ಫ್ಲೇಮಲ್ಲೇ ಫ್ರೈ ಮಾಡ್ಕೊಳ್ಳಿ. ಪೂರ್ತಿ ಹೊಂಬಣ್ಣ ಬರೋವರೆಗೂ ಎಣ್ಣೆಲೇ ಬಿಡೋಕೆ ಹೋಗಬೇಡಿ, ಯಾಕಂದರೆ ಹೊರಗಡೆ ತೆಗೆದ ನಂತರ ಅದು ಇನ್ನೂ ಚೆನ್ನಾಗಿ ಕಲರ್ ಬಂದ್ಬಿಡುತ್ತೆ. ಆಮೇಲೆ ನಾವು ತುಂಬ ಫ್ರೈ ಮಾಡಿದ್ರೆ ಸೀದೋಗಿರೋ ಕಲರ್ ಕಾಣಿಸುತ್ತೆ. ಈಗ ನೋಡಿ ಅದೇ ಥರ ಇನ್ನೊಂದು ಬ್ಯಾಚನ್ನು ಕೂಡ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನಾವು ಮಾಡೋ ಪ್ರತಿಯೊಂದು ಕರ್ಜಿಕಾಯಿನೂ ಕೂಡ ಇದೇ ಥರ ಉಬ್ಬಿ ಬರುತ್ತೆ. ಒಳಗಡೆ ಫೀಲಿಂಗ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಇದೇ ಥರ ಒಂದು ಸಲ ಮಾಡ್ಕೊಳ್ಳಿ. ನೋಡಿ ತುಂಬ ಏನು ಕಲರ್ ಚೇಂಜ್ ಆಗಿಲ್ಲ, ನಾನು ಈಗಲೇ ತೆಗೆದಿದ್ದೀನಿ. ಆದರೆ ತಣ್ಣಗಾದ ನಂತರ ನೋಡಿ ಇನ್ನೂ ಕೂಡ ಕಲರ್ ಚೇಂಜ್ ಆಗಿರುತ್ತೆ. ಇದೇ ಥರ ಎಲ್ಲ ಕರ್ಜಿಕಾಯಿನ ಮಾಡಿ ತಗೊಂಡಿದ್ದೀನಿ. ಇಲ್ಲಿ ನಾನು ತಗೊಂಡಿರುವಂತಹ ಕ್ವಾಂಟಿಟಿಗೆ ಇಪ್ಪತ್ತೈದರಿಂದ ಮೂವತ್ತು ಕರ್ಜಿಕಾಯಿ ಆಗತ್ತೆ. ಈ ಥರ ಮಾಡಿದ್ರೆ ಒಬ್ಬರೇ ನಾವು ಯಾರ್ದೂ ಸಪೋರ್ಟ್ ಇಲ್ಲದೆ ಕರ್ಜಿಕಾಯಿನ ಮಾಡಬಹುದು. ನೋಡ್ತಾ ಇದ್ದೀರಲ್ವ ಕರ್ಜಿಕಾಯಿಗೆ ಎಷ್ಟೊಳ್ಳೆ ಕಲರ್ ಬಂದಿದೆ, ಎಷ್ಟೊಂದು ಉಬ್ಬಿ ಬಂದಿದೆ, ಹಾಗೆ ಎಷ್ಟೊಂದು ಕ್ರಿಸ್ಪಿಯಾಗಿದೆ ಅಂತ. ನೀವು ಕೂಡ ಈ ಸಲ ಹಬ್ಬಕ್ಕೆ ಇದೇ ಥರ ಕರ್ಜಿಕಾಯಿನ ಮಾಡಿ ನೋಡಿ ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನು ಮರಿಬೇಡಿ. I hope ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ತುಂಬಾ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ವಿಡಿಯೋನ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ, ಅಲ್ಲಿವರೆಗೂ ಕಾಯ್ತಾ ಇರಿ. Bye friends, thank you, thank you so much.